ಯವ್ವ.
ಓ.
ಏನ್ ಮಾಡ್ತೇವ?
ಏನಿಲ್ಲಪ್ಪ, ಮನೆ ಕೆಲಸ ಮಾಡಾಕತ್ತೀನಿ ನೋಡ್ಗ.
ಹೂವ ಎಲ್ಲದನ?
ಇಲ್ಲೇ ಅದ ನೋಡ್ಗ.
ಊಟ ಮಾಡ್ಯಾನ?
ಊಟ ಮಾಡ್ಯಾನಪ್ಪ, ಅಳ್ಳಾಕತ್ತಾನ. ಅಲ್ಲ ತಮ್ಮ, ಏಸ್ ದಿನ ಒಂದ್ ಮಾತು ಹೇಳ್ತೀನಿ, ಒಟ್ಟ ಕೇಳುವಲ್ಲಿ. ನನ್ನ ಮಾತಿಗೆ ಒಂದ್ ಸ್ವಲ್ಪ ಕಿಮ್ಮತ್ ಕೊಡು.
ಮತ್ತೇನವ?
ಮತ್ತೇನಿಲ್ಲ. ಅಲ್ಲ, ಮಗನ್ ಮಾರ್ಯಾರ ನೋಡು, ವಾದಕ್ಯಾರ ವಾದ್ರು ಖುಷಿಗೆ ಬಿಟ್ಟು ಅಕ್ಕಿ ಹೋಗ್ಯಾಳ ಅಂತೇಳಿ ಅಕ್ಕಿ ನೆನಪದೇ ಕುಂದ್ರೋದಿರ್ತದ. ಮುಂದೆ ಮಗಂದು ನಿಂದು ಹೆಂಗ ಬಾಳೆ ಮುಂದೆ?
ಏನ್ ನಡ್ದೈತಲ್ಲ, ಮತ್ತೇನ ಮುಂದ್ ಬಾಳೆ ಅನ್ನೋದು ಏನು?
ನಡೀತದ, ನಡೆಯಲ್ಲ ಅಂತ ಅಲ್ಲ. ಅಲ್ಲ, ಎಷ್ಟೋ ಮಂದಿ ಜಗದಾಗ ಯಾಡ್ ಹೆಂಡ್ರ ಆದವ್ರು ಅದಾರ, ನೀವು ಅದನ್ನ ಇಲ್ಲ ಮಾಡ್ಕೊಳವ.
ಏನಾಗಿಲ್ಲ, ಅವು ಎಲ್ಲ ನಾ ಎಲ್ಲ ಮಾಡ್ತೀನಿ, ಸುಮ್ಮನೆ ನಾನು ಕಿರಿಕಿರಿ ಹಚ್ಬೇಡ, ಇನ್ನೊಂದ್ ಮಾಡ್ಕೊ ಮಾಡ್ಕೊ ಅಂತ ಹೇಳಿ.
ಕಿರಿಕಿರಿ ಅಲ್ಲ, ನನ್ ಮಾತ್ ಕೇಳ. ಮಗ ಏನೋ ದೊಡ್ಡವ ಆಗ್ಬೇಕಾದ್ರ ಸಾಲ ಸಮುದ್ರ ಬಾಳ ಅದ ಅದ್ರದ್ದು.
ಆತ ನಾವ್ ಅಯ್ಯ ಆಕಿ ಇದ್ರ ದೊಡ್ಡ ಮಾಡ್ತಿದ್ಲ ನಿನಗೆ?
ಮಗನಿಗೆ ತಾಯಿ ಅಂತ ಬೇಕು. ಏಸ್ ಮಂದಿ ಮತ್ತೊಂದ್ ಹೆಂಡ್ರ ಮಾಡ್ಕೊಂಡಾಗ ಮತ್ತೊಂದ್ ಸಂಭಾಳ್ಸಂಗಿಲ್ಲ.
ಅಂತಾರ ಎಸ್ ಮಂದಿ ಇಟ್ಟಿಟ್ಟು ಕೂಸುಗಳು ಬಿಟ್ಟು ಎಷ್ಟೋ ಮಂದಿ ರಗಡ ತಾಯಿ ಎಲ್ಲಾರ್ದ ರಗಡ ಮಂದಿ ಅದಾರ ತಗೋ.
ಅದಾರ. ಈಗ ನಾ ಅದೀನಿ, ನಾ ಮಾಡ್ತೀನಿ ಕೆಲಸ ಬಗ್ಸಿಗೆ, ನನ್ಗೇನ್ ಮಾಡೋದ್ ಬೇಕಂತಲ್ಲ. ಈ ಮಗನಿಗೆ ಒಂದ್ ತಾಯಿ ಆದ್ರ ಸಾಕು. ನನ್ ಮಾತ್ ಕೇಳು. ಆ ಸಂಗವಾಯಿ ಮನ್ನಿ ಒಂದ್ ಹೆಣ್ಣದ ಅಂತ ಹೇಳ್ಯಾಳ, ಆ ಕಾಕಾ ಕರ್ಕೊಂಡು ನಾ ಹೋಗಿ ನೋಡ್ ಬರ್ತೀನಂತ. ಮಾಡ್ಕೊ, ನನ್ ಮಾತ್ ಕೇಳು.
ನೀ ಬೇಡ, ಸುಮ್ ಕುಂದ್ರು. ನೀ ಎರಡೆರಡು ದಿನಕ್ಕೊಮ್ಮೆ ಮೂರ್ ಮೂರ್ ದಿನಕ್ಕೊಮ್ಮೆ ಬರೀ ಇದ ಕಿರಿಕಿರಿ ಹಚ್ಕೊಂಡ್ ಕುಂದ್ರ. ಒಂದ್ಸಲ ಹೇಳಿಲ್ಲ ನಿನಗೆ ಬೇಡ ಅಂದ್ರೆ ಬೇಡ, ಕೈ ಬಿಟ್ಟು ಬಿಡು, ಸುಮ್ ಕುಂತ್ ಬಿಡು.
ಇಲ್ಲ, ಆಕಿ ಹೋಗಿ ಎಸ್ ವರ್ಷ ಐತಿ ಈಗ ಮಗನ ತಿರುಗಿ 6-7 ವರ್ಷದ ಮಗ ಅಲಕತ್ತ. ಆಕಿ ವರ್ಷದ ಕೂಸಿರ್ಲತ್ತಾಗ ಬೇಕಾಟ್ ವಾದಾಕಿ. ಹಾ, ಇನ್ನೂ ಆದ್ರೂ ಬಿ ಗಂಡ ಮಗ ಅದಕ್ಕೆ ನೆನಪಿಗಿಲ್ಲ. ನೀ ಆಕಿ ನೆನಪಿನಾಗ ಏಸ್ ದಿನ ಕುಂದ್ರ ಅಂತ ಹೇಳ ನೋಡುನು.
ಆಕಿನ ಹಣೆ ಬರೈತೆ, ಆಕಿ ಹೋಗಿಲ್ಲ, ಏನ್ ಮಾಡೋಣ ಈಗ?
ಆ ಮತ್ತೆ ಆಕಿ ಹಣೆ ಬರಕಿನ ಸಂಗಡ ಬಿಡು. ನೀನ್ ಹಣೆ ಬರ್ದಾಗ ಆಕಿ ಇಲ್ಲ, ನಾ ಮತ್ತೊಂದ್ ಮಾಡ್ಕೊತೀನಿ, ಆಕಿನ ಮುಂದೆ ಸಂಸಾರ ಮಾಡು ಅಲ್ಲ.
ಇಲ್ಲ ಇಲ್ಲ, ನಮಗ ಈ ಅನುಭವಿಸಿ ಸಾಕಾಗಿಲ್ಲ.
ಅದ ಅನುಭವಿಸಿದ ಅದು ಆಯ್ತು. ಎಷ್ಟೋ ಮಂದಿ ಜೀವನದಾಗ ಆಗ್ಯಾವ ಇಂಥವೆಲ್ಲ.
ಈ ನೋಡ, ಕಿರಿಕಿರಿ ಹಚ್ಬೇಡ, ಸುಮ್ ಹೋಗ್ನಿ. ಈ ನಿನ್ನ ಮನ್ಯಾಗ ಕೆಲಸ ಮಾಡಕ್ ಬ್ಯಾಸರ ಆಗತ್ತ, ಮನಿ ಕೆಲಸಕ್ಕೆ ನೋಡ್ತೀನಿ ಬೇಕಾರೆ ಒಬ್ರು ನೀರು.
ನನಗ ಕೆಲ್ಸದ ಬ್ಯಾಸರಾಗಿಲ್ಲಪ್ಪ ಅಂತ 10 ಮಂದಿ ದುಡ್ದು ಹಾಕ್ತೀನಿ, ಮಾಡಿ ಹಾಕ್ತೀನಿ, ಅದ್ರ ಚಿಂತಿಲ್ಲ. ನೀ ನನಗ್ ಮಾಡಂಗಿಲ್ಲ. ಆ ಕಾಕಾ ಕರಿತೀನಿ ನೋಡಮ್ಮ, ಅವನು ಮಾತಾಡ ಕೇಳ್ತೇನ. ಬಾರಪ್ಪ. ಇವ ಈ ಮಗನ ಮೋತಿ ನೋಡಿ ನನಗ್ ಮಾಡೋದಾಗಲ್ದು. ನೀನು ಇನ್ನು ಥೋಡ ದಿನ ಆದ್ರೆ ನೀನು ಎಲ್ಲಿ ಹಾದಿ ಬಿಟ್ಟು ಆಕಿನಂಗ ಮನಿ ಬಿಟ್ಟು ಹೋತೇನಂತೀನ ನನ್ನ ಮೊಮ್ಮಗನ ನನ್ ಬಿಟ್ಟು.
ನಾ ಏನ್ ಆಕಿಂದ ಏನ್ ತಲೆ ಕೆಡಿಸ್ಕೊಂಡಿಲ್ಲ, ಸುಮ್ ಬರ್ನಿ, ಆರಾಮರ. ನಾ ಆರಾಮದೇನಿ.
ಆರಾಮಿಲ್ಲಪ್ಪ, ನೀ ಮತ್ತೊಂದ್ ಮಾಡ್ಕೊ, ನನ್ ಮಾತ್ ಕೇಳು.
ನೀ ಆಕಿನ ಸಂಬಂಧ ತಲೆ ಕೆಡಿಸ್ಕೊಂಡ್ ನೀ ಹೋಗು ಸುಮ್ನೆ.
ಬಾರ ಬಾರ, ಅವ ಕೇಳಂಗಿಲ್ಲ, ಬಾ, ಕಾಕಾ ಕರಿತೀನಿ ಬಾ.
ಯಾರು ಬಂದ್ರೆ ಕೇಳಲ್ಲ ನಾ ಮತ್. ಏನ್ ಬರೀ ಕಿರಿ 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 ಮನೆಗೆ ಬಂದ್ರ.
ಏನಪ್ಪ ದೋಸ್ತ?
ಬಾರಪ್ಪ.
ಏನ್ ನಾಷ್ಟ ಮಾಡಿದೆ?
ಹ್ಮ್, ಮಾಡಿನ್ ಬಾರಪ್ಪ.
ಏನಪ್ಪ, ಮೊದ್ಲೇ ನಾನು ಏನ್ ಫೋನ್ ಹತ್ತವಲ್ಲ, ಒಟ್ಟ ಸಿಗಾವಲ್ಲ ಈಗ.
ಏನ್ ಹಂಗ ಟೆನ್ಷನ್, ಏನ್ ಮಾಡ್ತಿ?
ಒಟ್ಟ ಆರಾಮ ಐತಿ ಜೀವನ?
ಹ್ಮ್, ಆರಾಮಾಯ್ತು.
ಸಿಗಾವ ಅದಾವ ಏನ್ ಮನಿಗಾರ ಹೊರಗದಾರ?
ಅದ ಒಳಗದ.
ಆರಾಮದಾರಲ್ಲ?
ಹ್ಮ್, ಆರಾಮದ.
ನೀ ಏನ್ ನೀನ್ ಸೂಟಿ ಮಾಡಿ ಏನ್ ಕೆಲ್ಸಕ್ಕೆ ಹೋಗಿಲ್ಲ?
ಹೋಗಿದ್ದೆ, ಕೆಲ್ಸಕ್ಕೆ ಹೋಗಿದ್ದೆ.
ನಿಮ್ ಮಗ ಆರಾಮದ ಬಿಡಪ್ಪ.
ಹೋಗೇ ಬಂದೆ. ಹ್ಮ್, ಅದನ್ನ ಆರಾಮ ಅದನ.
ಸಿಗವ.
ಓಪ.
ಬಾರವ, ಏನ್ ಬೇಟೆ ಇಲ್ಲ?
ಏನ್ ಬೇಟ ತಮ್ಮ, ಸಾಕಾಗೈತ್ ನನಗೂ ಮನ್ಯಾಗ ಮಾಡಿ ಮಾಡಿ ಮಾಡಿ. ಅದೊಂದ್ ಪಾರದ ಸಂಭಾಳ್ಸೋದು ಜೀವನಾನ ಬ್ಯಾಡಾಗ್ಬಿಟ್ಟೈತ್ ನಂದು. ಆರಾಮದಿ?
ಆರಾಮೈತು. ಏನ್ ನಾನು ಹಂಗ ಭೇಟಿಯಾಗಿ ಹೋಗ್ಬೇಕಂತ ಬನ್ನಿ. ಬಾರು.
ಏನ್ ಬೇಟೆ ಆತಿಪ್ಪ, ಅವ ಯಾರ್ದು ಮಾತೇ ಕೇಳಲ್ಲಾಗ್ಯಾನ. ನೀನಾರ ಹೇಳು ಯಪ್ಪ ಜರ.
ಏನು?
ಏನ ಅಲ್ಲ, ಈ ಹುಡುಗುಗ ಸಾಲಿ ಐತಿ, ಅದಕ್ಕ ಒಯ್ಯೋರಿಲ್ಲ ತರೋರಿಲ್ಲ. ನನಗ್ ಮನ್ಯಾನ ಕೆಲಸ ಅದು ಕೆಲಸ ಆಗಂಗಿಲ್ಲ. ಹೋಗಾಕ ಹೋಗ್ಯಾಳ ಈಗ ನಿಮ್ ಕಣ್ಣೆದ್ರೆ ಮನಾರ್ ಜಗಳ ಮಾಡ್ಕೊಂಡು ಈಗ ಒಳ್ಳೆ 5-6 ವರ್ಷ ಆತಕಿ ಹೋಗಿ ಒಂದಿನ ಗಂಡನ ಮಗನ ನೆನಪು ತೆಗಿಯಂಗಿಲ್ಲ. ಇಲ್ಲಿ ಒಂದ್ ಹುಡುಗಿ ಅದ ಅಂತ ಮೊನ್ನೆಗೆ ಸಂಘವಾಗಿ ಹೇಳಾಕತ್ತಿದ್ದಳು.
ಹಾ ಹಾ.
ಮಾಡ್ಕೋಪ್ಪ ಲಗ್ನ, ನನಗೂ ಮನ್ಯಾಗ ಸೊಸಿ ಆತಾಳ, ನಿನಗೂ ಹೆಂಡತಿ ಆತಾಳ, ಮಗನಿಗೆ ಒಂದ್ ತಾಯಿ ಆತಾಳ ಅಂತ ಹೇಳಿದ್ರ ಒಟ್ಟ ನನ್ನ ಮಾತೇ ಕೇಳೋದಲ್ಲ. ನೀವಾರ ಹೇಳು ನೋಡ್.
ಚಲ್ವಾತ ನಿನ್ ಕಿರಿಕಿರಿ.
ಏ
ಅವ್ ಮನಿ ಮಾತಾಡ್ಸಕಂತ ಹಂಗ ಬಂದಿರ್ತಾರ ಅವಾಗ ಅಲ್ಲಿ ಅವ್ ಎದಕ್ ಬಂದಾರ ಏನ್ ಕೇಳ ಹಂಗೆ.
ಅಲ್ಲ ಅಯ್ಯಪ್ಪ, ಅವನ ಎದಕ್ಕಾರ ಬರ್ಲಿ, ನಾ ಏನ್ ಕೆಟ್ಟದ್ ಮಾತಾಡ್ಲಕತ್ತೀನಿ ನೀನೇ ನೋಡು.
ಏ ಗಪ್ ಹೋದೋಸ್ತ, ಅವ್ರು ಹೇಳೋದು ಕರೆಕ್ಟ್ ಐತಿ. ಮತ್ ನಿನಗ ಆಸರ ಬೇಕಲ್ಲ, ಮತ್ ಅವ್ರು ಪಾಪ ವಯಸ್ಸಾದ ಹೋಯ್ಲ್, ಮತ್ ಪಾಪ ಕೆಲಸ ಅವ್ರಿಗೂ ಇದಾಕತಿ, ನಿನಗೂ ಬೇಕಲ್ಲ, ಮತ್ತ ಹುಡುಗು ಸಣ್ಣದೈತಿ.
ಏ ಏನ್ ಕರೆಯತ್ತವ ನೀನ್? ಅರೆ ಬೇಕಂದ್ರೆ ಮನಿ ಕೆಲ್ಸಕ್ಕೆ ಇಟ್ಕೊಂಡ್ ಯಾರನ್ನ ಕೆಲ್ಸಕ್ಕೆ ಇಟ್ಕೊಂಡ್ ಅಂತ ಹೇಳಿಲ್ಲ.
ಮನೆ ಕೆಲ್ಸ ಕಟ್ಕೋತೀನಿ ಅಂತ ಮನೆ ಕೆಲ್ಸಕ್ಕೆ ಎದಕ್ ಬೇಕು ಹೇಳ ನೋಡ ನೀನೆ.
ಏನ್ ಮಾತಾಡ್ತು ಮಾರಾಯ?
ಏ ನನಗೇನ್ ಕೆಲಸ ಆಗೋಲ್ಲ ಮಾಡ್ಕೊಲಕತ್ತೀನ.
ತಾ
ನೀನು ಹಡದ್ ತಾಯಿ ಮಗನ ಸಂಗಟ ಏಟಾತ ನೋಡ್ತಾಳ, ಇದೊಂದ್ ಮೊಮ್ಮಗನ ಸಂಗಟ ಏಟಾತ ನೋಡ್ತಾಳ ಹೇಳ ನೋಡಣ.
ಅಯ್ಯೋ.
ನಾನು ನೋಡಾಟ್ ನೋಡ್ತೀನಪ್ಪ, ಅದಕ್ಕೆ ಹೋಗಿ ಎಲ್ಲಾರ ಒಂದ್ ಹಾಸ್ಟೆಲ್ ಹಾಕ್ಯಾರ, ನಾನು ಎಲ್ಲಾರು ಗುಡಿ ಗುಂಡ್ರದ ಬೇಡ್ಕೊಂತಿತ್ತಿ, ನನಗೂ ಸಾಕಾಗೈತಿ ಜೀವನ.
ಏ ದೋಸ್ತ, ಈಗ
ಎದಕ್ ಹಾಸ್ಟೆಲ್ಗೆ ನೀ ಯಾಕೆ ಗುಡಿಗೊಂಡರಕ್ಕೆ ಇಲ್ಲ ಅನ್ನ ನಾ ಅದಿನಲ್ಲ.
ನಾ ಏನ್ ಮಾಡ್ಲಿ? ಮನ್ಯಾಗ ನೋಡ್ತಾಮ, ಕೆಟ್ಟಕ್ಕಿರ್ಲಿ ಒಳ್ಳಾಕಿರ್ಲಿ, ಮನ್ಯಾಗ ಒಂದ್ ಲಕ್ಷ್ಮಿ ಅಂತ ಇರ್ಬೇಕು. ಏನ ಆಕಿ ಹೋದಾಕ ಹೋದಳು, ಆಕೆ ನನ್ನ ಇಲ್ಲಿ ಇಲ್ಲಿ ಆಕಿ ಹೋದಳು, ಆಕಿಗ್ ಬಿಡಾದು. ನಾವು ನೋಡ್ದೇವ್ ಹಾದಿ, 6 ವರ್ಷ ಹಾದಿ ನೋಡ್ದೇವ್. ನನಗ್ ಬಂದಾರ ಮುಂದೆ ನೀ ಹೇಳ್ತಾ ನಿಂಗೆ ಸಿಟ್ಟು ಬರ್ತದಪ್ಪ, ನನ್ನ ಸಂಕಟಕ್ಕೆ ನಾ ಹೇಳ್ಕೊತೀನಿ, ನಿನ್ನ ಮನಸ್ಸ
ಬಾರ
ಮತ್ ಹೋಗ್ಯಾಳ ಬಿಡಲ್ಲ, ಎದಕ್ ಆಕಿಂದ ಚಿಂತೆ ಮಾಡ್ಕೊಂಡ್ ಬರೀ ಆಕಿಂದ ಸುದ್ದಿ ತಕೊಂಡ್ ಕುಂದಿರ್ತಿ ಮನಿಗ್ ಬಂದ್ರ.
ಸುದ್ದಿ ನೋಡ್ತಮ್ಮ. ಒಂದ್ ದಿನ ಅಲ್ಲ, 2 ದಿನ ಅಲ್ಲ ಇದು.
ಅಲ್ಲೋ ದೋಸ್ತ, ಈ ಹುಡುಗ ಮತ್ತೆ ನೋಡು ಮದ್ವೆ ಆಗಪ್ಪ. ಆಕಿ ಇಲ್ಲ ಒಂದ್ ಕೆಲಸ ಮಾಡ್ತಾ ಒಂದ್ ನಾಲ್ಕು ಮಂದಿ ಹಿರಿಯರ್ನ ಕರ್ಕೊತಾನ ಹೋಗೋನು, ಆಕಿ ಬರ್ತಾವ ಇಲ್ಲ ಕೇಳೋನು ಡ್ರೈವರ್.
ಎಲ್ಲ ಆಗತ್ತಮ್ಮ ಅದು. ಅಲ್ಲಿ ಹೋಗೋದೇ ಬೇಡ, ಅಲ್ಲಿ ನಮಗ ಕಿಮ್ಮತ್ ಸಿಗುಲ್ಲ. ಮನಾರ್ ಸರ್ ಹೋಗಿ ಬಂದೀವಿ ನಾವು, ಅಲ್ಲಿ ಕಿಮ್ಮತ್ ಸಿಗುಲ್ಲ, ಬೇಡ ತಿನ್ನ ಬಿಟ್ಟು ಬಿಡಾಕಿ ವಲ್ಲ ಅಂದಾಳಕಿ, ಬರ್ದು ಕೊಟ್ಟಾಳಕಿ, ನೀ ಬರ್ದನು ಕೊಟ್ಟು ಬಿಟ್ಟಾಳಕಿ, ಬರುದ ಇಲ್ಲ, ನಾ ಬರ್ದು ಕೊಡ್ತೀನಿ ಮಾಡ್ಕೊ, ನನ್ನ ಮಗನ ಬೇಡ ಗಂಡನ ಬೇಡ ಅಂತ ಆಕಿ ಸರಳ.
ಅಯ್ಯೋ, ಒಟ್ಟ ಅನ್ನ ಬರೋದಲ್ಲ ತಾಳಕ್ಕೆ. ದೋಸ್ತ, ನಿಮ್ಮ ಅವ್ವ ಹೇಳೋದು ಕರೆಕ್ಟ್ ಐತೆ ನೋಡ್ಲಿ. ನೀ ಬ್ಯಾರೆ ಮದ್ವೆ ಆಗ, ಯಾಕಂದ್ರೆ ನಿನಗೂ ಹಿಂದಿಲ್ಲ, ನಾಳೆ ಅವ್ರಿಗೂ ವಯಸ್ಸಾಗುವ ಆಸರ ಬೇಕ.
ಸುಮ್ ಕುಂದ್ರಪ್ಪ, ಹೊಸರು ಅದ ಮಾತಾಡ್ತಿರಲ್ಲ ಮಾರ್ರೆ.
ಈಗ ಏನ್ರ ಹೇಳ, ಸಡನ್ ಎದ್ದು ಹೋತಾನ ಸಿಟ್ಟಿಗೆ ಬಂದು ಏನ್ ಮಾಡೋದು ಹೇಳು?
ಇಲ್ಲ, ನಿಂಗೆ ಈಗ ಗೊತ್ತಾಗಲ್ಲಪ್ಪ, ಮುಂದ್ ಗೊತ್ತಾಕತಿ. ನಾವು ಹೇಳೋಟ್ ಹೇಳಿದವ, ಮತ್ತ ಅವನ್ ಇಚ್ಛ ಇಲ್ಲ, ನಾವೇನ್ ಮಾಡವ್ರ ಹೋಗಾರ ನಮ್ಮ ಮನಿ ಹೋಗಾರ ನಾವು.
ಏನಕ್ ಮಾಡಲ್ಲಕಪ್ಪ, ನಾ ಹೇಳ್ದಲ್ಲ, ಅದ ಹೇಳ್ತೀನಪ್ಪ, ಏನಕ್ ಮಾಡಲ್ಲಕ.
ನೋಡ್ ಹುಡುಗನಾರ ನೋಡುಪ್ಪ, ತಾಯಿ ಇಲ್ಲದ ಹುಡುಗ ಪಾಪ ನೋಡಾರ ನೋಡ.
ಬಂಗಾರ ಅಂತ ಮಗ ಐತಿ, ಆ ಖುಷಿಗೆ ಒಂದು ತಾಯಿಗೆ ತರೋನಪ್ಪ ಅಂದ್ರೆ ಒಟ್ಟ ಕೇಳವಲ್ಲ. ನೋಡಮ್ಮ, ಕಾಕಾಗ ಒಂದು ಲಾಸ್ಟ್ ಹೇಳ್ತೀನಿ, ಅವನ ಮಾತನ್ನು ಕೇಳ್ದ ಚಲೋ, ಇಲ್ಲಾಂದ್ರ ನಾನ ಮೊಮ್ಮಗನ ತಗೊಂಡ್ ಯಾಕಂದ್ರೆ ಹೋಗ್ಬಿಡ್ತೀನಿ.
ನೋಡು ದೋಸ್ತ, ಪಾಪ ತೀದ ತಾಯಿನ ಹಾಳು ಮಾಡ್ಕೋಬಾರ್ದು. ಹೊಡಕ್ ಹೋದ್ಲೈತೆ ಅಕ್ಕಿ ಸಂಬಂಧ ಅಕ್ಕಿ ಚಿಂತ್ಯಾಗ.
ನನಗೂ ಸಾಕಾಗೈತಿ, ಹೇಳಿ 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 ಹೋಗ್ತೀನಿ ನಾನ ಯಾಕಂದ್ರೆ.
ಎಲ್ಲಿ ಎಲ್ಲಿ ಗಪ್ರಿ ಹೇಳೋನು ಗಪ್ರಿ, ಅವ ತಿಳ್ಕೊತಾನ ಗಪ್ರಿ. ಅವನು ಒಂದಿಟ್ಟು ತಲಿ ಇದಾಗೈತಿ, ಹೋಗಾಣ. ಆರಾಮದಿಪ್ಪ.
ನಾನು ಆಕಿನ ಕಿರಿಕಿರಿ ಸಾಕಾಗೈತ್ ನಮ್ಗ ಮನಿಗ್ ಬಂದ್ರ.
ಕಿರಿಕಿರಿ ಅಲ್ಲೋ ದೋಸ್ತ, ಆಕಿ ಹೇಳುದ್ರಾಗ ಅರ್ಥ ಐತಿ ನಿಮ್ಮ ಅವ್ವ ಹೇಳುದ್ರಾಗ. ಯಾಕಂದ್ರೆ ಹಿಂದಿಲ್ಲ ನಿನಗೂ ಬೇಕಲ್ಲ ಆಸ್ರ. ತಾಯಿ ಅದ್ ಪಾಪ ಆಕಿಗೂ ವಯಸ್ಸಾಗೋದು ಎಡ್ದನ ಆಗೈತಿ ತಾಯಿ.
ಏನ್ ಆಸರು ನಡೆಸ್ತಿಲ್ಲ, ನಂಗೆ ಗೊತ್ತೈತಿ ನಾ ಹೆಂಗ್ ಮಾಡ್ಬೇಕಂತ ಹೇಳಿ.
ನಡ್ಸೋದಲ್ಲೋ ಏಂತ ಬೇಕ, ಯಾಕಂದ್ರ ತಂದಿ ಪಾಪ ಹುಡುಗರ್ಯಾರ ನೋಡ, ಈಗ ಪಾಪ ವಯಸ್ಸಾದು ಬರ್ಬರ್ತಾ ಒಬ್ರು ಬೇಕಲ್ಲ ಮನ್ಯಾಗ.
ಏ ಹೆಂತಿಯ ಎಂತವ್ರು ಬಾಳ ರಗಡ್ ಮಂದಿ ಎಂತಾರೋ ಎಂತದ್ ಜೀವನ ನಡೆಸ್ಯಾರಂತ.
ಏನ್ ಏನ್ ಮಾಡಪ್ಪ ನಾ
ಏನ್ ನನ್ ದಬ್ಬೊಂದಾಗೈತೆ ಲೈಫ್ನಾಗ? ಏನ್ ಜಗತ್ನಾಗ ನಾ ಒಬ್ಬನ ಅದಿ ನಂಗ?
ಇಲ್ಲೋ, ಅವ್ರು ಹೇಳೋದು ಕರೆಕ್ಟ್ ಐತೆ. ಅವ್ರೆಲ್ಲ ಪಾಪ ನಿಂದ ವಿಚಾರ ಮಾಡ್ತಾರ, ಅವ್ರೇನ್ ನಿನ್ ಕೆಡ್ಸಾಕ ಹೇಳತ್ತಾರ ನೀ ಮಾಡ್ ತಿಳಿದ ಮತ್ತೆ.
ಎಲ್ಲ ಬಿಟ್ಟು ಎಲ್ಲ ಅವೆಲ್ಲ ಮರ್ದು ಆರಾಮ್ ಕೆಲ್ಸಕ್ಕೆ ಹೋಗಿ ಬಂದ್ ಮನಿಗೆ ಬಂದಿರ್ತೀನಿ ತನ್ನಗ, ಅದು ಮನಿಗೆ ಬಂದ್ರೆ ಕಿರಿಕಿರಿ.
ಅಲ್ಲೋ ಈಗ ನಿನ್ ಬಿಸಿ ಆಗತೈತಿ ನಡ್ದೈತಿ, ನಾಳೆ ಬಂದ್ ಬಿದ್ದಪ್ಪ, ನಾಳೆ ಯಾರು ನೋಡ್ತಾರ ನಿನ್ನ? ನಿಮ್ಮ ಅವ್ವ ವಯಸ್ಸಾತು, ಈ ಹುಡುಗನ್ ಯಾರು ನೋಡ್ತಾರ? ಒಂದೇನೋ ಆದಿ ಮದ್ವಿ ಆದಿ ನಿನ್ನ ಹಾಕಿ ಹಾಕಿ ನಿನ್ನ ನೋಡ್ಕೋತ ಇದಾಕತಿ, ಒಂದ್ ಆಸೆ ಒಂದ್ ಆಕತಿ.
ಏ ಹಣೆ ಬರಿದ್ದಂಗ ಆಗತ್ತೆ, ಏನ್ ಮಾಡೋದು
ಹಣೆ ಬರ ಇದ್ದಂಗ ಅಲ್ಲಿ ನೀ ಮಾಡ್ಕೊಳತ್ತೆ ಹಣೆ ಬರಪ್ಪ. ಎಲ್ಲೋ ಹೆಣ್ಣು ಐತೆ, ಹೆಣ್ ಸಿಗೋಲು ಐತೆ ಅಂತ ಹೇಳ್ತಾರ, ಪಾಪ ಸಿಗವ, ನೀ ಹ್ಞೂ ಅಂದ್ ಮಾಡ್ಕೊಳತ್ತೆ ಅಲ್ಲಿ ಏನು ನೀ
ಇವೆಲ್ಲ ಬಾ ಹಂಗ ಅಂತೀನಿ ನೀನು. ಈ ಒಂದ್ ಮಗ ಐತಿ, ಎಲ್ಲ ಕಿರಿಕಿರಿ ಬಾಳ ಆಕವು.
ಕಿರಿಕಿರಿ ಅಲ್ಲೋ ನೋಡ್ಯಾರಲ್ಲ ಯಾರೋ ಸಂಘ ನೋಡ್ಯಾರ ಅಂತ ಹೇಳ್ತಿರ್ಲ ಅವ್ರ ಮತ್ತ.
ಏನ್ ಸಾಕು, ಏನ್ ಮಾಡ್ತಾರೆ,
ಏ ಮಾರ, ನೀ ಏನಾರ ಮಾಡ್ಕೋಪ, ನಾ ಬರ್ತೇನೆ.
ಯಪ್ಪ ನೀರ್ ಕುಡಿ, ನೀರ್ ಕುಡಿ.
ಇಲ್ಲ ಇಲ್ಲ ಬ್ಯಾಡ ಬಿಡ್ವತ್ತ, ಇಲ್ಲ ಬ್ಯಾಡ ಬ್ಯಾಡ ಇಲ್ಲ ಕುಡಿ ಹೋಗೋಣ, ಏನಾರ ಮಾಡಂತ ನಾವು ಹೇಳೋಟ್ ಹೇಳಿದೆ, ಅವ್ನ ಇಷ್ಟ ಇಲ್ಲ ನಮ್ದೇನು.
ಇವಂದ್ ಏನ್ ತಂದಿ, ಇವ ಹಂಗ ಮಾಡ್ತಾನ, ಒಟ್ಟ ಹೇಳ್ದ ಕೇಳಂಗಿಲ್ಲ. ಅವ್ನ ಮನಸ್ ಬಂದ ಮಾಡ್ಕೊತ ಹೋಗಲ್ ಯಾಕೆ ಮಾಡೋದೇನದ ಹೇಳ. ಹಾ ಈಗ ಇನ್ನೊಂದ್ ಸ್ವಲ್ಪ ಹೇಳ, ಈಗ ಗಸಕನ ಎದ್ದಂಗ ಹೋಗ್ತಾನ ನೋಡ, ಎದ್ದ ಹೋಗ್ತಾನ.
ಏನಾರ ಮಾಡಲ್ಲ, ಅವ್ ಮಾಡಿದ್ ನಾವ್ ಉಂಟ, ನಾವೇನ್ ಹೇಳಕ್ ಬರೋದಿಲ್ಲ.
ಹಾ ಹೇಳಕತ್ತೀನಿ, ಮಗನ ಮೋತಿ ನೋಡಪ್ಪ, ನನ್ ಮೋತಿ ಬೆಂಕಿ ಹಚ್ಚ, ಮಗನ ಮೋತಿ ನೋಡಲಾಕತ್ತೀನಿ, ನೀನ ಏನ್ ಹೇಳ್ತಾರಪ್ಪ ಹೇಳ ನೋಡುನು.
ದೋಸ್ತ ನಾ ಹೇಳಿ ನಿನಗ, ನಿಮ್ಮ ಅವ್ವ ಹೇಳ್ದಂಗ ಕೇಳಿದಿ ಅಂತ ತನ್ನತಿತಿ, ಇಲ್ಲ ಅಂದ್ರ ನೀನ್ ಅದಿ ನೀ ನೋಡ್ಕೋ ದೋಸ್ತ. ನಾವು ಹೇಳಿದ್ರೆ ಸಾಕಾತು, ನಿನ್ ದೋಸ್ತಿನೂ ಬ್ಯಾಡ ನನಗ್. ಏನು ಹೇಳಾರ್ ಕಿಮ್ಮತ್ತಿಲ್ಲ.
ಏನ್ ಮಾಡ್ತೀರಿ? ಮತ್ತೆ ಸದ್ಯಕ್ಕೆ ನಂಗೆ ಮನಿಗ್ ಬಂದ್ರೆ ಟೆನ್ಷನ್ ಕೊಡ್ತೀರಿ ಸ್ವಲ್ಪ ಅನ್ಕತ ಒಂದ್ 10 ನಿಮಿಷ ಹೊರಗೆ ಹೋಗ್ತೀನಿ ನಾನು.
ಏ ಹೋಗ್ ಹೋಗ್ ಹೋಗ್, ನಿನ್ ಕೆಡ್ಸಾಕ ಹೇಳತ್ತಾನ, ಹೋಗ್ ಹೋಗ್
ಮನಿ ಸಾಕಾಗೈತೆ ನಂಗೆ.
ನೋಡು ಹಿಂಗ್ ಮಾಡ್ತಾನ ನೋಡಪ್ಪ, ಏನ್ ಹೇಳ್ತೀಯ?
ಹೋಗ್. ಪಾಪ ನಿನ್ ಕಾಲಾಗ ಹುಡುಗ ಪಾಪ ಮೊಳ ಬಂಗಾರ ಅಂತ ಹುಡುಗ ಐತಿ.
ಹಾ ಸಾಕ್ ಸಾಕಾಗೈತಿ ತಮ್ಮ ಜೀವನ. ಕಾಕಾಗೊಬ್ಬನ ಕರಿತೀನಿ, ಅವನ್ ಮಾತು ಕೇಳದನು ಚಲೋ ಕೇಳಕಂದ್ರ ಅವ್ನ ಮನಸ್ಸು ಬಂದ ಮಾಡಲ್ಲ.
ಇಲ್ಲ ಇಲ್ಲ ಕೇಳೋದಿಲ್ಲ ಕೇಳೋದಿಲ್ಲ, ಈ ಲೆಕ್ಕದ ಮೇಲೆ ಕೇಳೋದಿಲ್ಲ, ಕೇಳ ಏ ಬ್ಯಾಡ ಕುಡ್ದು ಬಂದಾನೆ ಹೋಗ್ತಾನ.
ಹಾ ಚಾ ಕುಡ್ತೇನಪ್ಪ?
ನಾನು ಮನ್ಯಾಗ ಸ್ವಲ್ಪ ನಮ್ದು ಫಂಕ್ಷನ್ ಐತಿ ಇವತ್ತ, ನಾ ಹೋಗ್ತೇನೆ.
ಹಾ ಆಯ್ತು ತಗೋ, ಬಾರಪ್ಪ.
ಹೌದಾ?
ಈ ಮಗನ ಮೋತಿ ನೋಡಿದ್ರ ಹೊಟ್ಟೆ ಬೆಂಕಿ ಬೀಳ್ತದ ತಮ್ಮ.
ಇಲ್ಲ ಏನ್ ಆಗೋದಾಗದ ಭಾಳ ತಲೆ ಕೆಡ್ಸ್ಕೊಂಗಿಲ್ಲ, ನಾ ಬರ್ತೇನೆ.
ನೀವು ಒಳಗೆ ಆರಾಮದಿರಿ?
ಆರಾಮಿದಿ ನೋಡ್ ಕಾಕ, ನೀ ಆರಾಮಿದಿ?
ಹಾಂ, ನಾವು ಆರಾಮದೀವಿ.
ಯಪ್ಪ ನಾನಾ ಹುಡುಗ ಕಳ್ಸ್ಬೇಕಂದಿದ್ದ ಕರ್ಲಿಕ್ಕೆ ನಿನಗ, ನೀನ ಬಂದಿ ನೋಡು.
ಹಾಂ ಹಾಂ, ಆರಾಮ.
ಚಲೋ ಬಂದಿಪ್ಪ, ದೇವ್ರು ಬಂದಂಗ.
ಹ್ಞೂ, ಏನು ರೀ?
ನಿನ್ ಬಲ್ಲಿ ಒಂದ್ ಕೆಲಸ ಇತ್ತು ನಂದು. ಏನಿಲ್ಲ ಕಾಕ, ನಿಮಗಾರ ಗೊತ್ತೇ ಅದ, ಸೊಸಿ ಒಳ 5-6 ವರ್ಷ ಆಯ್ತು ಮನೆ ಬಿಟ್ಟು ಹೋಗಿ.
ಹ್ಞೂ, ಹೌದು.
ಹಾ ಮಗನಿಗೂ ನೋಡಂಗಿಲ್ಲ, ಗಂಡಗೂ ನೋಡಂಗಿಲ್ಲ, ಕನಸಿನಾಗ ನೆನಪು ತೆಗೆದು ಫೋನ್ ಹಚ್ಚಂಗಿಲ್ಲ.
ಹಾಂ ಹಾಂ,
ಇದು ಏನಾರ ಹೇಳ, ನಾನೇ ಬರೀ ಇದೇ ಹೇಳ್ತಿಯಲ್ಲ ಅಂತ ಬೈತಾನ.
ಹ್ಞೂ
ಅದಕ್ಕೆ ನಿನ್ನ ಮಾತಾರ ಕೇಳ್ತಾನೇನೋ ಅಂತ ಹೇಳಿ ನಿನಗ ಏನು ಹುಡುಗುಗ ಕರ್ಕೊಂಡ್ ಹೋಗಪ್ಪ ಮುತ್ಯಾಗನ್ ಕಳ್ಸಾಕಿದ್ದೆ.
ಹ್ಞೂ,
ನೀನ ಬಂದು ಒಂದ್ ಜರ ನನ್ನ ಕೈ ಮುಗಿತೀನಪ್ಪ, ಜರ ಏನಾರ ಹೇಳನು.
ಇಲ್ಲ, ಹೇಳೋಣ ತಗೋ, ಹೇಳೋಣ ತಗೋ, ಹೇಳೋಣ ತಗೋ.
ಹಾ ಇಲ್ಲಿ ಯಾಕೆ ಮೊನ್ನೆ ಸಂಗವ್ವ ನನಗ ಒಂದು ಹುಡುಗಿ ಅದ ಅಂತ ಹೇಳ.
ಹ್ಞೂ
ಅದು ಹುಡುಗಿಗೂ ಆ ಗಂಡ್ರ ಬಿಟ್ಟಿರ್ಬೇಕು, ಏನ್ರ ಆಗಿರ್ಬೇಕು. ಈಗ ನಿನಗೂ ಹೆಣ್ದು ಬಿಟ್ಟು ಹೋಗ್ಯಾಳ, ಒಂದು ಮಗ ಅದ, ಲಗ್ನ ಮಾಡ್ಕೊಂಡ್ರೆ ಮುಗ್ದೇ ಹೋಗ್ತದ.
ಹ್ಞೂ ಹ್ಞೂ, ಹೌದು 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 ಹೌದು, ಬರೋಬ್ಬರಿಲ್ಲ, ಅದು ಕರೆಕ್ಟ್.
ಎಲ್ಲಾರ ಒಂದ್ ಗುಡ್ಯಾಗ ಹೂವಿನಾರ ಹಾಕೊಂಬಂದ್ರ ಆಯ್ತು. ಹಾ ನಿಮ್ಗಾರ ಗೊತ್ತದ ಕಾಕ, ಸಾಲ ಸಮದ ಮಾಡಿ ಗಂಡ ಬಿಟ್ಟು ಆದ್ರೂ ನಾನು ಇಟ್ಟು ಮನಿ ಕಟ್ಟದ ಸಾಲ ಮಾಡ್ಕೊಂಡ್ ಆ ಕಡೆ ಈ ಕಡೆ ನಿಮಗೂ ಗೊತ್ತೇ ಅದ.
ಹ್ಞೂ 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 ಹ್ಞೂ, ಹೌದು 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 ಹೌದು,
ನೀವೇ ಬೈದಿರಿ, ಎದಕ್ ಮಾಡ್ಕೋತೆ ಬಾಳ ಇದು ಎಲ್ಲ ಸಾಲ, ನಾಳೆಗ್ ಮಗ ಮುಟ್ಟಿಸ್ತಾನ ಇಲ್ಲಿ ನೋಡತ್ತ ಅಂದ್ರಿ.
ಹಾಂ,
ಅಂದ್ರ ಇದ್ರ ಪುರ್ತಕ್ ಏನಿಲ್ಲ, ದುಡ್ದು ಕುಡ್ಲಕತ್ತಾನ ಮಾಡ್ಲಕತ್ತಾನ.
ಹೌದು ಹೌದು,
ಆದ್ರ ಮನ್ಯಾಗ ಒಂದ್ ಅವ ಬಂದಾಗ ಅವನು ಅನುವ ತನುವ ಏನ್ ಒಂದ್ ತೆಂಬಿಗೆ ನೀರ್ ಕುಡ್ಲಾಕ ಮನ್ಯಾಗ ಹೆಣ್ಮಗಳಿಲ್ಲ.
ಒಂದು ತಿಂಗ್ಳು ನೀರು ಕೊಡಬೇಕು. ಹೌದು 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 ಹೌದು, ಹ್ಞೂ, ಹೌದು ಹೌದು, ಹೌದು, ಬರೋಬ್ಬರ ತಗೋರಲ್ಲ.
ಹಾ ಯಾಕಾಡ್ ಬಂದ್ರು ನಾನ ಬರ್ಬೇಕು. ಅದ್ರ ಕೂಸಿನ ಸಾಲ ಅದ. ಹಾ ಅದ್ ತಾಯಿ ಅಂತ ಬಂದಳ ಅಂದ್ರ ಏನಾರೇ ಆತದ. ಹಾ ಅಲ್ಲಕತ್ತೀನಿ ಒಟ್ಟ ನನ್ನ ಮಾತೇ ಕೇಳಲ್ಲ ಕಾಕ, ನೀ ಯಾರ ಹೇಳು ಜರ.
ಹ್ಞೂ ರೀ, ಹೇಳು ತಗೋರಲ್ಲ.
ಹಾ ಕರೆಸ್ತೀನಿ.
ಹಂಗಾರೆ ಕರೆಸ್ರಿ. ಹ್ಞೂ.
ಈಗ ಹೋಗ್ಯಾನ, ಅದೇ ಹೇಳಾಕತ್ತಿದ್ದ.
ಹಾಂ.
ಆ ಹುಡುಗನು ಬಂದಿದ್ದ ಪರ್ಸು, ಅವನು ಹೇಳದ್ರ ಸಿಟಿಲಿ ಏನ್ ಬೇಕಾದ್ ಮಾಡ್ಕೋರಿ ಅಂತ ಹೋದ.
ಹ್ಞೂ.
ಅದನ್ನು ದೋಸ್ತ ಅಲ್ಲ ಅವಂದ, ಅವನು ಕೇಳಿಲ್ಲವ, ಕೇಳಿಲ್ಲ ಒಟ್ಟೆ.
ಹಾಂ ಹಾಂ ಹಾಂ. ಅವ್ನು ಮಾತ್ರ ಕೇಳ್ಬೇಕಲ್ಲ. ಹ್ಞೂ.
ಅವು
ಅವ್ನು ಮಾತ್ರ ಹಿರಿಯದಣ್ಣ, ಮತ್ತು ಅವನು ಕೇಳ್ಬೇಕಲ್ಲ.
ಹಾ ಅವನು ಹೇಳ್ಯಾನ, ಯಾಕೆ ದೋಸ್ತರ ಅದ್ ಹೇಳ್ದನು, ಏ ನಿಮ್ದು ಏನ್ ಕಿರಿಕಿರಿ, ನಂಗೆ ಒಂದ್ 10 ನಿಮಿಷ ಜರ
ಹಾಂ, ಅವನು. ಹಾಂ. ಇಲ್ಲ, ಅವನು ಪ್ರಸಾದ್ ಅವನು ಕರೆಸ್ರಿ, ನಾವು ಬರ್ತೀವಿ, ಮಾತಾಡ್ತೀವಲ್ಲ.
ಹಾ ಮಾತಾಡ್ರಿ ಜರ.
ಹಾಂ.
ಆ ಇನ್ನೊಂದು ಹುಡುಗ ಐತೆ ಅವ್ನ ದೋಸ್ತ, ಅದು ಬಿಡು ಸಣ್ಣದೈತಿ, ಬರ್ತೈತಿ ಹೋತೈತಿ, ನೀರ ಕಾಕ ಹಿರಿಯ ಮನುಷ್ಯ ಇದ್ದಿ, ನಿನಗಂತರೂ ನನ್ನ ಅವಸರ ಎಲ್ಲ ಗೊತ್ತೈತಿ.
ಹಾಂ. ಹೇಳೋಣ ತಗೋರಿ, ಹೇಳೋಣ ಹೇಳೋಣ ಹೇಳೋಣ.
ಹಾ
ಅವ್ನು ಕರೆಸ್ರಿ. ಪ್ರಸನ್ನ ಪ್ರಸನ್ನ ನಾವು ಕೂಡಿ ಮಾತಾಡ್ತೀವಿ.
ಹಾ ಜರ ಮಾತಾಡ್ರಿ ಅಂದ್ರೆ ಈ ಪೂರಾ ಈ ಊರಿಗೆ ಗೊತ್ತೈತಿ ನಾ ಏನ್ ಕಷ್ಟಪಟ್ಟಿನಿ ಅಂತ. ಅಂತರ್ದಾಗಿ ಮನ್ಯಾಗ ಒಂದು ಲಕ್ಷ್ಮೀನೇ ಇಲ್ಲ ಅಂದ್ರೆ ಎದಕ್ ಬೇಕಿದೆ ಎಲ್ಲ ಆಸ್ತಿ ನನಗೆ?
ಹೌದು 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 ಹೌದು, ಬಾಯ್ ಬರ್ಬೋದು.
ಹಾ ಜರ ಹೇಳ್ಕಾಕ ನೀನ ಪುಣ್ಯ ಬರ್ತದ ನೋಡಪ್ಪ, ಇದ್ರ ಜರ ಮನಿ ಕಲ್ಯಾಣ ಮಾಡ್ಬಿಡು, ಕಟ್ಟೋದ್ ಕಟ್ಟಬೇಕತ್ತ.
ಕರೆಕ್ಟ್ ಕರೆಕ್ಟ್. ಹಾಂ, ಹೇಳೋಣ. ಏ ಏ ಹೇಳೋಣ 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 ಹೇಳೋಣ. ಹಾಂ, ಹೇಳೋಣ ತಗೋ, ಹೇಳೋಣ ತಗೋ.
ಹಾ ಆ ಹುಡುಗಿಗೆ ಏನದ ಹ್ಞೂ ಅಂದನಂದ್ರ ಇವತ್ತಿನ ಇವತ್ತ ಹಂಗ ನೋಡಿ ಅಲ್ಲೇ ಗುಡ್ಯಾಗ ಹೂವಿನಾರ ಹಾಕೊಂಡ್ ಬಂದ್ಬಿಡು.
ಹಾಂ ಹಾಂ ಹಾಂ, ಹ್ಞೂ ಅಂದ್ರು.
ಹಾ ಮಾಡೋಣಂದ
ಹಾಂ, ಮಾಡೋಣ ತಗೋ.
ಏನ್ ಮಾಡ್ತ ಕಾಕ, ಅದಕ್ಕ ನೀನು ಮಾತಾಡ್ ಕೇಳೋದಂದ್ರ ಚಲೋ ಆಗ್ತೈತಿ.
ಹೌದು ಹೌದು ಹೌದು.
ನಿನಗ ಅದಕ್ಕ ಕರೆ ಕಳ್ಸಿದ್ಯಾ,
ಹಾಂ ಹಾಂ ಹಾಂ.
ಅತ್ತಿ ಅಣ್ಣ ಎಲ್ಲಿ ಹೋಗ್ಯಾನ?
ಚಲೋ ಮಾಡ್ದಪ್ಪ. ಯಪ್ಪ ಎಲ್ಲಿ ಹೊರಗೆ ಹೋಗ್ಯಾನ ಜರ ನೋಡಿ ಕರ್ಕೊಂಡ್ ಬರೋ, ಕಾಕ ಬಂದಾನ ಜರ ಅವ್ನ್ ಕೂಡ ಮಾತಾಡೋದದ,
ಕರ್ಕೊಂಡ್ ಬರ್ತನಪ್ಪ ಅತ್ತಿ ಹಂಗಾರ.
ಕರ್ಕೊಂಡ್ ಬಾ ಜರ ಹೋಗ್.
ಬರ್ರಿ ಕರ್ಕೊಂಡು.
ಏನ್ ಮಾಡ್ತಿ ಕಾಕ, ಯಾವಾಗಾರ ಆತದಂತ ನಾ ಅಂತೀನಿ, ಒಟ್ಟ ಹುಡುಗ ನನ್ನ ಮಾತೇ ಕೇಳಲ್ಲ, ಏನ್ ಮಾಡೋಣ ಹೇಳು?
ಹೌದು ಹೌದು, ಹೇಳೋಣ ಬಿಡು, ಹೇಳೋಣ ಕೇಳೋಣ.
ಹಾ ಸುಮ್ಮನೆ ನಿನ್ನ ಮಾತಿಗಾರ ಬೆಲೆ ಕೊಟ್ಟು ನಾ ಸಾಕು ನನಗೆ.
ಏನ್ ಆಗೋದಾತ್ ದೋಸ್ತ, ಸುಮ್ ನಿಮ್ಮವ್ವ ಹೇಳ್ದಂಗ ಒಂದ್ ಮದ್ವಿ ಮಾಡ್ಕೊಂಡ್ ಬಿಡೋ ಮಾರ. ಯಾರ್ ಯಾರ ಅಕ್ಕಾರಿಗೆ ಆಕಿ ಹೋದಾಕಿ ಹೋದ್ಲ, ಆಕಿ ಏನ್ ಆಕಿದ ಯಾಕೆ ತಲೆ ಕೆಡ್ಸ್ಕೊತಿ? ಈಗೇನ ಆರಾಮ ಸರಿ ನಿಮ್ಮವ್ವ ನೋಡ್ಯಾಳ, ಸುಮ್ ಹ್ಞೂ ಒಂದ್ ಆಗಿ ಬಿಡ.
ಏ ಅಣ್ಣ, ಅಲ್ಲಿ ಮನ್ಯಾಗ ಕರಿಯಾತಾರ ಬರ್ರಿ.
ಯಾರು
ಕರೆಯಾಗತ್ತಾರ?
ಹಾ.
ಅದೇ ಮಾತಾಡಕ್ ಮತ್ತೇನೈತೆ, ಮಾತಾಡಕ್ ಕರಿತಾರ.
ನಡಿ ಅವ್ರು ಮತ್ ಪಾಪ ನಿಂದ ವಿಚಾರಲ್ಲ, ಮತ್ ಆಕಿಗೂ ಪಾಪ ನಿಮ್ಮವ್ವ ಚಿಂತಿ ನಡಿ.
ನೀಟ್ ಬಂದ್ ತಲಿ ತುಂಬಿನಲ್ಲಿ.
ನಾ ಯಾಕಪ್ಪ ತಲಿ ತುಂಬಾಕ್? ನಾ ಚಲೋ ಹೇಳೇನ್ ದೋಸ್ತ್ ನಿನಗ್, ನಿನ್ ಇಷ್ಟ. ನೀ ನನ್ನ ಮೇಲೆ ಬರ್ಬೇಡ, ನಿನ್ ಇಷ್ಟ ಆದ್ರೆ ಆಗಿರ್ಲಿಕ್ಕೆ ಹೋಗ್, ನಾ ಹಾಳಾಗಿ ನಾ ಏನ್ ಮಾಡವ?
ಆಯ್ತು, ಬಂದ್ರ ನೋಡು.
ಬಂದ್ರ ಈಗ ಪರ್ಸನು ಬಂದಲ್ಲ, ಚಲೋ ಮಾಡ್ದಪ್ಪ.
ಬಂದ್ರ ಬನ್ವ.
ನೀನ್ ಅವ ಕಾಕನ ಕರ್ಸಿ ಇಲ್ಲ.
ಮತ್ತೆ ಏನ್ ಮಾಡ್ಲಪ್ಪ, ಸಿಟಿ ಬರ್ಬರ್ತಮ್ಮ, ಕಾಕನ್ ಮಾತಾರ ಕೇಳ, ನನ್ನ ಮಾತು ಕೇಳಾರ್ದ ಕರ್ಸೀನಿ, ಹಿರಿಯರ್ ಮಾತು ಕೇಳ್ಬೇಕು, ಸಂಸಾರ ಚಲೋ ಆಗ್ತೈತಿ, ಇಲ್ಲಾಂದ್ರ ಹಾಳಾಗಿ ಹೋಗುದ.
ಪ್ರಕಾಶ್ ಅವ್ರ, ನಾವು ಹೇಳ್ದೆ ಕೇಳಪ್ಪ.
ಏ ಕಾಕಾರ ಬ್ಯಾಡ ಬಿಡ್ರಿ.
ನಾವು ಹೇಳಕತ್ತಿದ್ದು ಹೇಳ್ತು ಏನ, ನಮ್ಮ ಮಾತು ಕೇಳ. ಇಲ್ಲಾಂದ್ರೆ ಅವ್ರು ಬಂದಾರೋ ಏನು ಹೇಳ್ತಾರೆ ಕೇಳ.
ಕಾಕ ಅವ್ರೇನ್ ನೆನ್ಕ ದೊಡ್ಡವ್ರಲ್ಲ, ನಿನ್ ಮಾತಿನ ಮ್ಯಾಗಿಂದು ನನಗೆ ನಂಬಿಕೆ ಐತಿ ಕೇಳ್ತಾನಂತ.
ಹ್ಞೂ.
ಅವ ಲಗ್ನ ಮಾಡ್ಕೊಂಡ್ ಬಂದ್ರ ಸಾಕು ನನಗ.
ಮದ್ವೆ ಮಾಡೋಣ ತಗೋರಪ್ಪ, ಇಲ್ಲಿ ಒಂದು ಹೊಂದಿಗೆ ಐತಿ ಅಲ್ಲ ಸಮಸ್ಯೆ.
ನೋಡ್ ಕಾಕ, ನನಗೂ ದಿನ ಕಿರಿಕಿರಿ ಭಾಳ ಆಗೈತಿ ಮನ್ಯಾಗ, ಮಾಡ್ಕೊಂತೀನಿ.
ಹ್ಞೂ.
ಮತ್ ನಾಳೆ ಹೆಚ್ಚು ಕಡಿಮೆ ಮತ್ತೆ ಅಂತ ಏನ್ ಕಿರಿಕಿರಿ ಪ್ರಾಬ್ಲಮ್ ಆಯ್ತು ನೀನ್ ನೋಡಕ್ ನೋಡ್ ಮುಂದ ಮುಂದ್ ಸುದ್ದ ಮಾಡಕ್ ನೋಡ್ ನೀವು.
ಹಾಂ, ಅದಕ್ಕೆ ನಾವು ಮುಂದೆ ಇರ್ತೇವೆ.
ಅದಾರ ಹಿರಿಯರು.
ಹಾಂ ಹಾಂ, ನಾ ಇಬ್ಬರು ಇರ್ತೇವೆ, ನಾ ಇಬ್ಬರು ಇರ್ತೇವೆ.
ಹಾ ಹಿರಿಯರು ಎದಕ್ ಅದಾರ? ಈಗ ನಿನ್ ದೋಸ್ತರ ಅದಾರ, ನಾ ಅದೀನಿ, ಏನಾರ ಹೆಚ್ಚು
ಹಾಂ
ಯಾಕಂದ್ರೆ ಇದು ಮೊದ್ಲೇ ಲಗ್ನ ಅಲ್ರಿ, ಎರಡನೇದು ಆಗ್ಬೇಕಾದ್ರ.
ಕಮ್ಮಿ
ಹಾಂ ಹಾಂ ಹಾಂ.
ಮತ್ತೆ ಇವ್ ಕಿರಿಕಿರಿ ಆಗೋದದ ನಾಳೆ.
ನಾವು ಇರ್ತೇವೆ, ನಾವು ಇರ್ತೇವೆ, ನಾವು ಅವ್ರು ಇರ್ತಾರೋ ಪ್ರಕಾಶ್ ಅವ್ರ.
ಈಗ ನಿಂತ್ ಮಾಡ್ತೀರಿ, ನಾಳೆ ಏನ್ರ ಹೆಚ್ಚು ಕಡಿಮೆ ಆದ್ರ ನೀವೇ ನೋಡಕ್ ನೋಡ್ ಮತ್ತೆ.
ಹಾಂ, ಹೌದು ಹೌದು. ನಾನು ಇಬ್ಬರು ನೋಡ್ಕೊತ.
ಅಲ್ಲೋ ಎಲ್ಲ ಹಂಗ ಆಕತ್ತೇನೋ, ಒಂದ್ ಆಗೈತೆ ಅಂದ್ರೆ ಎಲ್ಲ ಹಂಗ ಆಕತಿ ಹಂಗೋ?
ಹಾ ಎಲ್ಲ ಹಂಗ ಹಾಕಲ್ಲ ನೋಡೋಣ.
ಚಲೋ ಆಗೋದಿದ್ರೆ ಹೆಂಗಾರ ಯಾಕತ್ತೆ?
ಹಿಂಗ್ ಮಾಡ್ತಾನ.
ನೀ ಮೊದಲ ಹ್ಞೂ ಅನ್ನ.
ಹಾಂ ಸರ್.
ಆಯ್ತು, ಮತ್ತೆ ಇಷ್ಟು ಕಿರಿಕಿರಿ ಮಾಡಕತ್ತಾರ ಹೊಸರು ಅಂದ್ರೆ ಮತ್ತೆ ಏನ್ ಮಾಡ್ಲಿಲ್ಲ? ಹ್ಞೂ ಅನ್ನಬೇಕಲ್ಲ, ಮತ್ತೆ ಎಲ್ಲಿ ಹೋಗ್ಲಿಲ್ಲ?
ಅಲ್ಲೋ ನಿನಗ್ ಚಲೋ ಹೇಳಿದ್ ಕಿರಿಕಿರಿ ಆತು ನಿಮ್ಮವ್ವ. ಏನು ದೋಸ್ತ್ ನೀ ಹೆಂಗ್ ಮಾತಾಡ್ತಿ?
ಆಯ್ತು, ಏನ್ ಮಾಡ್ತೀರ ಮಾಡ್ರಿ.
ಹೌದು.
ಹಾ.
ಏನಿಲ್ಲ, ಆಯ್ತು ಅನ್ನಕೇನ ನಡ್ದ ಬಿಡ್ರಿ ಕಾಕ,
ನಡಿ.
ಹಾಂ ಹಾಂ ಹ್ಞೂ ಅಂದಲ್ಲ.
ಮಾಡ್ಕೊಂಡ್ ಬಂದ ಬಿಡು.
ಏ ಹ್ಞೂ ಅಂದ್ರೆ ಒಗದ ಬಿಡುದ ಅಲ್ಲೇ ಮತ್ತೇನ.
ಹಾಂ ಹಾಂ.
ನಡ್ರಿ.
ನೋಡಿ, ಹಿಂಗ ಅವಸರ ಮಾಡಿ ಮಾಡಕ್ ಹೋಗ್ಬೇಡ್ರಿ, ಮುಂದೆ ಹುಷಾರ್ ಮಾಡ್ರಿ.
ನೋಡೋಣ.
ಅವಸರ ಎಲ್ಲ ಏನಲ್ಲಪ್ಪ, ಈಗ 6 ವರ್ಷ 5 ವರ್ಷ ಸಾಲಕತ್ತು ಇದೇ ನಡ್ದೈತಿ. ಕಣ್ಣು ಮುಚ್ಚಿ ಮಾಡ್ಕೊ, ಏನ್ ಆಗೋಲ್ಲ, ಹಣೆ ಬರ್ದಾಗ ಇದ್ದದ್ದು ಆಗ್ತೈತಿ. ಅದನ್ನ ಒಂದು ಕೆಡದಿತ್ತಂದ್ರ ದೇವ್ರ ಬರ್ಮ ಬರ್ತದೆ, ಇವತ್ತು ತಪ್ಪಂಗಿಲ್ಲ.
ಹೌದು ಹೌದು.
ಅದ್ರ ಚಿಂತೆನೆ ಮಾಡ್ಬೇಡ. ಮುಂದಿನ ಲೆಕ್ಕ ಹಾಕಿದ್ರೆ ಜೀವನ ಆಗಂಗಿಲ್ಲ. ಇವತ್ತಿನ ಆಟ ನೋಡ್ಬೇಕು, ನಾಳೆ ನೋಡ್ಬಾರ್ದು ನಮ್ ಜೀವನ.
ಹಾಂ ಹೌದು ಹೌದು.
ನಡಿ, ಹೌದಲ್ಲಪ್ಪ?
ಹಾಂ.
ಏನ್ ಹಣೆ ಬರ್ದಿದ್ದ ಆಗತ್ ನೋಡ್ರಿ,
ನಡಿ.
ಹ್ಞೂ ಹ್ಞೂ
ಮಾಡ್ರಿ ಮತ್ತೇನು.
ಮತ್ತೇನಿಲ್ಲ, ಒಗದ ಬಿಡುದ ಗುಡ್ಯಾಗ ಅಕ್ಕಿ ಕಾಳ.
ಹ್ಞೂ.
ಹ್ಞೂ ಅಂದ್ರೆ ಹೆಂಗ್ ಪಕ್ಕಕ್ಕ?
ಹೌದು ಹೌದು. ಹಾಂ ಹ್ಞೂ ಅಂದಲ್ಲ.
ಮತ್ತ ಅವರು ಒಬ್ಬಕ್ಕೆ ಅಕ್ಕವಪ್ಪ ಎಲ್ಲಿ ಪಾಪ ವಯಸ್ಸು ಆಗಿದಾವ ದಗ ಪಾಪ ಚಲೋ ಐತ್ ಮತ್ತ ಚಿಗವ ಯಾರಾದ್ರೆ ಹೋಗೋ ಅಂತೀರ.
ಹ್ಞೂ. ಹೌದು ಹೌದು ಹೌದು. ಹೌದು ಕರೆಕ್ಟು.
ಪಾಪ ಇವ್ನ್ ಚಿಂತೆ ಮಾಡಿ ಮಾಡಿ ಹಂಗ ಮೊದಲು ಭಾಳ ಚಲೋ ಓದ್ಲಕ್ಕೆ ಮಾರ ಏನ್ ಮಾಡ ಇವ್ ಏನ್ ತಿಳ್ಕೊ ಶಕ್ತಿ ಇಲ್ಲ ಇವ್ನು.
ಹೌದು. ಹೇಳೋದು ಎಷ್ಟು ಹೇಳೋದು ಬಿಡಪ್ಪ ನೀನು.
ಹೇಳ ಮಾರಾಯಣ ಗುದ್ದಾಡಕೈತಿ ಅವಾಗ ಅದ್ 6 ವರ್ಷ ಆತಕ್ ಬಿಟ್ಟು ಹೋಗಿ ಇವ್ 4 ವರ್ಷ 5 ವರ್ಷ ಆತ್ ನಾ ಗುದ್ದಾಡಕೈತಿ ಇವ್ನು.
ಹೌದು.
6 ವರ್ಷ ಆತ, ಇನ್ನೂ ಆಕಿ ನೆನಪದ ಯಾಕೆ ಹೊರಗ್ತಾನ?
ಹಂಗೆ ಹಂಗೆ ಐತೆ.
ಹಾ, ಇವನ್ ಎದುರು ಕುಂತ ಮೋತಿ ನೋಡಿ ಮಾತಾಡಕ್ ಆಗಲ್ಲ. ತಾಯಿ ಕಳ್ಳ ಎಡ್ ಕೊರಗ್ತದ ತಾಯಿಗೆ ಗೊತ್ತಾ?
ಹೌದು
ನಿಮ್ಗೆ ಏನ್ ಗೊತ್ತಾಗ್ತೈತಿ ಹೇಳ?
ಹೌದು ಹೌದು.
ಹಾ, 6 ವರ್ಷ ಆಯ್ತು ಇವ್ನ್ ನೆನಪಾಗಿ ಎಲ್ಲಾರು ಕುಂತಲ್ಲಾರ ತೆಗಿತಾಳಿಲ್ಲ ಅಂತೀನ.
ಹ್ಞೂ ಅಂದಲ್ಲ.
ಇವ ಆಕಿ ನೆನಪಿನಾಗೆ ಓಡ್ತಾನ. ಯಾರ್ದಾರ ಫೋನ್ ಬರ್ತಾ ಓಡ್ ಹೋಗ್ತಾರ. ಹೇಗೆ ಹೆಣ್ತಿನ ಫೋನ್ ಹಚ್ಚ, ಹೆಣ್ತ ಫೋನ್ ಹಚ್ತಾಳ, ಆಕಿ ಕನಸನ ನೆನಪು ತೆಗಿಯಲ್ಲ ಒಂದು.
ಹೌದು ಹೌದು ಹೌದು.
ಹಾ,
ಅದು ಕರೆ ಬಿಡು.
ಕಾಕ ಇವನ್ ಮ್ಯಾಲ ಮನಸ್ಸಿದ್ರೆ ಬರ್ತೇವೆ ಆಯ್ತು ಮತ್ತ ಇವನ್ ಮ್ಯಾಲ ಮನಸ್ಸು ಲೋಪ ಹಾಕಿದ.
ಹ್ಞೂ. ಹೌದು ಹೌದು.
ಇದ್ರ ಬರ್ತಾಳಲ್ಲ.
ಇಲ್ಲ ಇಲ್ಲ ಇಲ್ಲ, ಹೌದು ಬರ್ತದ.
ಏ ಸೋ.
ಹಾ, ಇವಂದು ಬಿಡು ಮಗ, ತಾ ಮಗ ಮಕ್ಕಳು ಹೋಗುದು.
ಹೌದು ಹೌದು. ಹಾಂ ಹೋಗೋದು ಬಿಡ್ರಿ, ಏನು ಹೇಳಿ ಕೇಳಿದ್ರ.
ಹಾ
ಆಯ್ತು ನಡ್ರಿ, ಮುಗಿಸ್ರಿ. ಹ್ಞೂ ಅಂದಿನಿ ಇಲ್ಲಿ ಈಗ.
ಹಾಂ ಹಾಂ
ಹಾ, ನಡ್ರಿ ನಡಿ ಕಾಕ.
ನಡ್ರಿ, ಮುಂದಲ್ ನೋಡ್ರಿ ನೀವು.
ಹಾಂ ಹೋಗಿ ನಡ್ರಿ.
ಕಾಕ ಅಲ್ಲೆಲ್ಲ ಹೇಳಿಟ್ಟದೇನೆ.
ಹಾಂ ಹೇಳಿದ್ರಿ ಹಾಂ.
ಎಲ್ಲ ಹೇಳ್ತದ ಗುಡ್ಯಾಗ ಹೋಗಿ ಹೂನಾರ ಹಾಕೊಂಡ್ ಬರೋದು ಒಂದ ಆಯ್ತು.
ಹಾಂ ಅಲ್ಲೇ ಅಲ್ಲೇ ಹ್ಞೂ.
ಮನಿಗ್ ಬಂದ ಸಾಕೈತಿ.
ಆ ಚಲೋ ಆತ್ನ ಮಾರ ಗುಡಿ ಅಂತ ಮನುಷ್ಯ ಬಾ ನೀ ಏನು ಮಾರಾಯ.
ಹ್ಞೂ ನಡ್ರಿ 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 ನಡ್ರಿ
ನಾ ರೆಡಿ ಮಾಡಿ ಐತ್ರಿ ನಡ್ರಿ, ಮತ್ತೇನೈತಿ.
ರೆಡಿ ಮಾಡಿದೇವ ಮತ್ತ ನಡಿ.
ನಡ್ರಿ.
ಬರ್ರಿ ಬರ್ರಿ.